ನಮಸ್ಕಾರ ಎಲ್ಲರಿಗೂ, welcome to my YouTube channel. Current ಅಫೇರ್ಸ್ಗೆ ಸಂಬಂಧಪಟ್ಟಂತೆ ಇವತ್ತಿನ ಈ ವಿಡಿಯೋದಲ್ಲಿ 2024ರ ರಾಜ್ಯ ಮಟ್ಟದ ಮತ್ತು ರಾಷ್ಟ್ರಮಟ್ಟದ ಹುದ್ದೆಗಳನ್ನು, ಪ್ರಮುಖ ಹುದ್ದೆಗಳನ್ನು ಮತ್ತು ಖಾತೆಗಳನ್ನು ನಾವು ನೋಡ್ತಾ ಹೋಗೋಣ. ಎಲ್ಲ ಥರ ಕಾಂಪಿಟೇಟಿವ್ ಎಕ್ಸಾಮ್ಸ್ಗೂ ಇದು ಹೆಲ್ಪ್ ಆಗುತ್ತೆ. ಒಂದು ಅಥವಾ ಎರಡು ಮಾರ್ಕ್ಸನ್ನು ನೀವು ಖಂಡಿತವಾಗ್ಲೂ ಈ ವಿಡಿಯೋದಿಂದ ಎಕ್ಸ್ಪೆಕ್ಟ್ ಮಾಡ್ಬೋದು. ಹಾಗಾದರೆ ಬನ್ನಿ, ವಿಡಿಯೋನ ಸ್ಟಾರ್ಟ್ ಮಾಡೋಣ. ಕೇಂದ್ರದ ಪ್ರಮುಖ ಹುದ್ದೆಗಳು, ಕೇಂದ್ರದಲ್ಲಿರುವಂಥ ಪ್ರಮುಖ ಹುದ್ದೆಗಳು. ದ್ರೌಪದಿ ಮುರ್ಮು ಅವರು ಭಾರತದ 15ನೇ ರಾಷ್ಟ್ರಪತಿ ಆಗಿರ್ತಾರೆ. ನಮ್ಮ ಭಾರತದ 15ನೇ ರಾಷ್ಟ್ರಪತಿ ಯಾರು ಅಂತ ಅಂದರೆ ದ್ರೌಪದಿ ಮುರ್ಮು ಅವರು. ಹಾಗೂ ಭಾರತದ 14ನೇ ಉಪರಾಷ್ಟ್ರಪತಿ ಜಗದೀಪ್ ಧನ್ಕರ್ ಅವರು ಆಗಿರ್ತಾರೆ. ಇನ್ನು ಭಾರತದ 15ನೇ ಪ್ರಧಾನಮಂತ್ರಿ ನರೇಂದ್ರ ಮೋದಿ ಅವರು ಆಗಿರ್ತಾರೆ. ನ್ಯಾಯಾಂಗದ ಮುಖ್ಯಸ್ಥರನ್ನು ನೋಡೋದಾದರೆ, ಸುಪ್ರೀಂ ಕೋರ್ಟ್ನ 50ನೇ ಮುಖ್ಯ ನ್ಯಾಯಾಧೀಶರು CJI ಅವರು ನ್ಯಾಯಮೂರ್ತಿ DY Chandrachud ಅವರು ಆಗಿರ್ತಾರೆ. ಸುಪ್ರೀಂ ಕೋರ್ಟ್ನ 50ನೇ ಮುಖ್ಯ ನ್ಯಾಯಾಧೀಶರು ಯಾರು ಅಂತ ಅಂದರೆ ನ್ಯಾಯಮೂರ್ತಿ DY Chandrachud ಅವರು. ಸಂವಿಧಾನದ 76ನೇ ವಿಧಿಯು ಅಟಾರ್ನಿ ಜನರಲ್ ಅವರ ಬಗ್ಗೆ ಹೇಳುತ್ತದೆ. ಈಗಿನ ಅಟಾರ್ನಿ ಜನರಲ್ ಯಾರು ಅಂತ ಅಂದರೆ R ವೆಂಕಟರಮಣಿಯವರು ಆಗಿರ್ತಾರೆ. ಇನ್ನು ಸಾಲಿಸಿಟರಿ ಜನರಲ್ ತುಷಾರ್ ಮೆಹ್ತಾ ಅವರು. ಇದು ನ್ಯಾಯಾಂಗದ ಮುಖ್ಯಸ್ಥರು ಬಗ್ಗೆ ಮಾಹಿತಿ. ಭಾರತದ ಸೇನಾ ವಿಭಾಗದ ಮುಖ್ಯಸ್ಥರು ಯಾರ್ಯಾರು ಅಂತ ಅಂದರೆ, ಮೂರೂ ಪಡೆಯ ಮಹಾದಂಡನಾಯಕರು ಯಾರಾಗಿರ್ತಾರೆ ಅಂದರೆ ಪದನಿಮಿತ್ತ ರಾಷ್ಟ್ರಪತಿಯವರಾಗಿರ್ತಾರೆ. ಅಂದರೆ ದ್ರೌಪದಿ ಮುರ್ಮು ಅವರು ಮೂರು ಪಡೆಯ ಮಹಾದಂಡನಾಯಕರು ಆಗಿರ್ತಾರೆ. ಎರಡನೇ ರಕ್ಷಣಾ ಸಿಬ್ಬಂದಿ ಮುಖ್ಯಸ್ಥ ಲೆಫ್ಟಿನೆಂಟ್ ಜನರಲ್ ಅನಿಲ್ ಚೌಹಾಣ್ ಅವರು ಆಗಿರ್ತಾರೆ. ಭೂಸೇನೆಯ 29ನೇ ಮುಖ್ಯಸ್ಥರು ಯಾರು ಅಂತ ಅಂದರೆ ಮನೋಜ್ ಪಾಂಡೆ. ಇನ್ನು ವಾಯುಸೇನೆಯ 27ನೇ ಮುಖ್ಯಸ್ಥರು ವಿವೇಕ್ ರಾಮ್ ಚೌಧರಿ. ನೌಕಾಪಡೆಯ 26ನೇ ಮುಖ್ಯಸ್ಥರು ದಿನೇಶ್ ಕೆ ತ್ರಿಪಾಠಿ. ಈಗ ರಾಷ್ಟ್ರಮಟ್ಟದ ಪ್ರಮುಖ ಕಚೇರಿಗಳ ಹುದ್ದೆಗಳು. ರಾಜ್ಯಸಭೆಯ ಅಧ್ಯಕ್ಷರು ಅಥವಾ ಉಪಾಧ್ಯಕ್ಷರು. ರಾಜ್ಯಸಭೆಯ ಅಧ್ಯಕ್ಷರು ಉಪರಾಷ್ಟ್ರಪತಿಗಳೇ ಆಗಿರ್ತಾರೆ. ಇವರು ಜಗದೀಪ್ ಧನ್ಕರ್ ಅವರು. ಲೋಕಸಭಾ ಸಭಾಧ್ಯಕ್ಷರು ಓಂ ಬಿರ್ಲಾ. ರಾಜ್ಯಸಭೆ ಉಪಾಧ್ಯಕ್ಷರು ಹರಿವಂಶ್ ನಾರಾಯಣ್ ಸಿಂಗ್. ನೀತಿ ಆಯೋಗದ ಪದನಿಮಿತ್ತ ಅಧ್ಯಕ್ಷರು ಪ್ರಧಾನಮಂತ್ರಿಗಳು ಆಗಿರ್ತಾರೆ, ಅಂದರೆ ನರೇಂದ್ರ ಮೋದಿಯವರು. ನೀತಿ ಆಯೋಗದ ಮೂರನೇ ಉಪಾಧ್ಯಕ್ಷರು ಯಾರು ಅಂದರೆ ಸುಮನ್ ಕೆ ಬೆರ್ರಿ. ನೀತಿ ಆಯೋಗದ ನಾಲ್ಕನೇ CEO BVR Subrahmanyam. ಕೇಂದ್ರ ಗೃಹ ಕಾರ್ಯದರ್ಶಿ ಅಜಯ್ ಕುಮಾರ್ ಭಲ್ಲಾ. ಕೇಂದ್ರ ಮುಖ್ಯ ಚುನಾವಣಾ ಆಯುಕ್ತರು ರಾಜೀವ್ ಕುಮಾರ್. ಕೇಂದ್ರ ಚುನಾವಣಾ ಆಯುಕ್ತರು ಜ್ಞಾನೇಶ್ ಕುಮಾರ್ ಮತ್ತು ಸುಖ್ಬೀರ್ ಸಿಂಗ್ ಸಂಧು.
Controller and Auditor General CAG ಅವರು ಯಾರು ಅಂತ ಅಂದರೆ ಗಿರೀಶ್ ಚಂದ್ರ ಮುರ್ಮು ಅವರು. ರಾಜ್ಯಸಭೆ ವಿರೋಧ ಪಕ್ಷದ ನಾಯಕ ಯಾರು ಅಂದರೆ ಮಲ್ಲಿಕಾರ್ಜುನ್ ಖರ್ಗೆ ಅವರು. ರಾಷ್ಟ್ರೀಯ ಗ್ರಾಹಕರ ರಕ್ಷಣಾ ಆಯೋಗದ ಅಧ್ಯಕ್ಷರು ನ್ಯಾಯಮೂರ್ತಿ ಅಮರೇಶ್ವರ್ ಪ್ರತಾಪ್ ಅವರು. ಭಾರತದ ಪ್ರಸ್ತುತ ಲೋಕಪಾಲರು ಯಾರು ಅಂದರೆ AM Khanwilkar. ಮಕ್ಕಳ ಹಕ್ಕುಗಳ ಸಂರಕ್ಷಣಾ ರಾಷ್ಟ್ರೀಯ ಆಯೋಗದ ಅಧ್ಯಕ್ಷರು ಪ್ರಿಯಾಂಕ್ ಕನುಂಗೋ. ರಾಷ್ಟ್ರೀಯ ಪರಿಶಿಷ್ಟ ಪಂಗಡಗಳ ಆಯೋಗ 338 ಎನ ವಿಧಿಯ ಪ್ರಕಾರ ಅದರ ಅನ್ವಯ ರಚನೆಯಾದ ಅಧ್ಯಕ್ಷರು ಯಾರು ಅಂದರೆ ಅನಂತ್ ಸಿಂಗ್ ಆರ್ಯ ಅವರು. ರಾಷ್ಟ್ರೀಯ ಪರಿಶಿಷ್ಟ ಪಂಗಡಗಳ ಆಯೋಗದ ಅಧ್ಯಕ್ಷರು ಅನಂತ್ ಸಿಂಗ್ ಆರ್ಯ. ರಾಷ್ಟ್ರೀಯ ಪರಿಶಿಷ್ಟ ಜಾತಿ ಆಯೋಗ 338ನೇ ವಿಧಿಯ ಪ್ರಕಾರ ಈ ವಿಧಿಯ ಅಧ್ಯಕ್ಷರು ಕಿಶೋರ್ ಮಕ್ವಾನ್ ಅವರು. ಪರಿಶಿಷ್ಟ ಜಾತಿಯ ಆಯೋಗದ ಅಧ್ಯಕ್ಷರು ಕಿಶೋರ್ ಮಕ್ವಾನ್ ಅವರು. ಪರಿಶಿಷ್ಟ ಪಂಗಡ ಆಯೋಗದ ಅಧ್ಯಕ್ಷರು ಅನಂತ್ ಸಿಂಗ್ ಆರ್ಯ ಅವರು. ಇನ್ನು ಭಾರತ ಸರ್ಕಾರದ ಪ್ರಧಾನ ವೈದ್ಯಕೀಯ ಸಲಹೆಗಾರರು ಯಾರು ಅಂದರೆ ಅಜಯ್ ಕೆ ಸೂದ್ ಅವರು. ಭಾರತ ಸರ್ಕಾರದ ಪ್ರಧಾನ ವೈದ್ಯಕೀಯ ಸಲಹೆಗಾರ ಅಜಯ್ ಕೆ ಸೂದ್ ಅವರು. ರಾಷ್ಟ್ರೀಯ ಹಿಂದುಳಿದ ವರ್ಗಗಳ ಆಯೋಗ 338 ಬಿ ವಿಧಿಯ ಅಧ್ಯಕ್ಷರು ಹಂಸರಾಜ್ ಗಂಗಾ ರಾಮ್ಜಿ ಅಹೀರ್ ಅವರು. ರಾಷ್ಟ್ರೀಯ ಮಹಿಳಾ ಆಯೋಗದ ಅಧ್ಯಕ್ಷರು ರೇಖಾ ಶರ್ಮಾ. ರಾಷ್ಟ್ರೀಯ ಮಾನವ ಹಕ್ಕುಗಳ ಆಯೋಗದ ಅಧ್ಯಕ್ಷರು ಅರುಣ್ ಕುಮಾರ್ ಮಿಶ್ರಾ. ರಾಷ್ಟ್ರೀಯ ಅಲ್ಪಸಂಖ್ಯಾತ ಆಯೋಗದ ಅಧ್ಯಕ್ಷರು ಇಕ್ಬಾಲ್ ಸಿಂಗ್ ಲಾಲ್ಪೂರ್. 16ನೇ ಹಣಕಾಸು ಆಯೋಗ 2026-31ರ ಅವಧಿಯಲ್ಲಿ 5 ವರ್ಷದ ಅವಧಿಯವರೆಗೆ ಇದರ ಅಧ್ಯಕ್ಷರು ಯಾರು ಅಂತ ಅಂದರೆ ಅರವಿಂದ್ ಪನ್ಗಾರಿಯಾ ಅವರು. ರಾಷ್ಟ್ರೀಯ ಅರಣ್ಯ ಆಯೋಗದ ಅಧ್ಯಕ್ಷರು BN Kirpal. UPSC ಅಧ್ಯಕ್ಷರು ಡಾಕ್ಟರ್ ಮನೋಜ್ ಸೋನಿ ಅವರು. ರೈಲ್ವೆ ಮಂಡಳಿಯ ಮೊದಲ ಮಹಿಳಾ CEO Jayavarma Sinha. ಸಿಬ್ಬಂದಿ ಆಯ್ಕೆ ಆಯೋಗ ರಾಕೇಶ್ ರಂಜನ್ ಅವರು. CBI ನಿರ್ದೇಶಕರು ಪ್ರವೀಣ್ ಸೂದ್. ಬೇಹುಗಾರಿಕೆ ಸಂಸ್ಥೆ ಅಥವಾ ಗುಪ್ತದಳ IB ಇದರ ನಿರ್ದೇಶಕರು ಯಾರು ಅಂತಂದರೆ ತಪನ್ ಕುಮಾರ್ ದೇಕಾ ಅವರು. ಐದನೇ ರಾಷ್ಟ್ರೀಯ ಭದ್ರತಾ ಮಂಡಳಿ ಸಲಹೆಗಾರರು ಅಜಿತ್ ಕುಮಾರ್ ದೋವಲ್. ರಿಜಿಸ್ಟರ್ ಜನರಲ್ ಜನಗಣತಿ ಆಯೋಗ MK Narayan. ಸಂಶೋಧನಾ ಮತ್ತು ವಿಶ್ಲೇಷಣಾ ವಿಭಾಗದ ಮುಖ್ಯಸ್ಥರು ರವಿ ಸಿನ್ಹಾ. ರಾಷ್ಟ್ರೀಯ ತನಿಖಾ ದಳದ ಮುಖ್ಯಸ್ಥರು ಸದಾನಂದ ವಸಂತ ದಾಟೆ.
RBIನ 25ನೇ ಗವರ್ನರ್ ಶಕ್ತಿಕಾಂತ್ ದಾಸ್. ಇಸ್ರೋದ ಅಧ್ಯಕ್ಷರು ಎಲ್ಲರಿಗೂ ಗೊತ್ತಿರುವ ಹಾಗೆ ಎಸ್ ಸೋಮನಾಥ್ ಅವರು. ರಾಷ್ಟ್ರೀಯ ಕಾನೂನು ಆಯೋಗದ ಅಧ್ಯಕ್ಷರು ನ್ಯಾಯಮೂರ್ತಿ ರಿತುರಾಜ್ ಅವಸ್ಥಿ. UGC ಅಧ್ಯಕ್ಷರು ಜಗದೀತ್ ಕುಮಾರ್ ಎಂ. SBIನ ಅಧ್ಯಕ್ಷರು ದಿನೇಶ್ ಕುಮಾರ್ ಖರ್. ಭಾರತೀಯ ಮಹಿಳಾ ಬ್ಯಾಂಕ್ CEO SM Swati. LIC ಅಧ್ಯಕ್ಷರು ಸಿದ್ಧಾರ್ಥ್ ಮೊಹಾಂತಿ. ಭಾರತದ ರಕ್ಷಣಾ ಸಂಶೋಧನಾ ಮತ್ತು ಅಭಿವೃದ್ಧಿ ಸಂಸ್ಥೆ DRDO ಇದರ ಅಧ್ಯಕ್ಷರು ಸಮೀರ್ ವಿ ಕಾಮತ್. CBSE ಇದರ ಮುಖ್ಯಸ್ಥರು ರಾಹುಲ್ ಸಿಂಗ್. ನಬಾರ್ಡ್ನ ಅಧ್ಯಕ್ಷರು KV Shaji. ಕೇಂದ್ರ ಹಣಕಾಸು ಸಚಿವಾಲಯ ಕಾರ್ಯದರ್ಶಿ TV Somanathan ಅವರು. ಪ್ರಸಾರ ಭಾರತಿ CEO ಯಾರು ಅಂದರೆ ಗೌರವ್ ದ್ವಿವೇದಿ. NCERT ನಿರ್ದೇಶಕರು ದಿನೇಶ್ ಪ್ರಸಾದ್ ಸಕ್ಲಾನಿ. ಭಾರತ ಅಣುಶಕ್ತಿ ಆಯೋಗ ಅಧ್ಯಕ್ಷರು ಅಜಿತ್ ಕುಮಾರ್ ಮೊಹಾಂತಿ. ಕ್ಯಾಬಿನೆಟ್ನ ಕಾರ್ಯದರ್ಶಿ ರಾಜೀವ್ ಗೌಬಾ. ವಿದೇಶಾಂಗ ಕಾರ್ಯದರ್ಶಿ Vinay Mohan Kwatra. ITBP director general Rahul Rasgotra ಅವರು. BSF director general Nitin Agarwal. PTIನ ಮುಖ್ಯಸ್ಥರು KN Shanthakumar. Press council of India Ranjana Prakash Desai ಅವರು. Film and television institute of ಇಂಡಿಯಾದ ಅಧ್ಯಕ್ಷರು ರಂಗನಾಥನ್ ಮಾಧವನ್. ಭಾರತೀಯ ಪ್ರಾಚ್ಯಶಾಸ್ತ್ರ ಸಂಶೋಧನಾ ಸಂಸ್ಥೆಯ ಮಹಾನಿರ್ದೇಶಕರು ವಿ ವಿದ್ಯಾದೇವಿ. ಕೇಂದ್ರ ಜಲ ಆಯೋಗದ ಅಧ್ಯಕ್ಷರು ಖುಷ್ವಿಂದರ್ ಮೋವ್ರಾ. FSIB ಮುಖ್ಯಸ್ಥರು ಭಾನುಪ್ರತಾಪ್ ಶರ್ಮಾ. ಏರ್ ಇಂಡಿಯಾದ ಮುಖ್ಯಸ್ಥರು ಕ್ಯಾಂಪ್ಬೆಲ್ ವಿಲ್ಸನ್. ಭಾರತೀಯ ಅಂಕಿಅಂಶ ಆಯೋಗದ ಮುಖ್ಯಸ್ಥರು ರಾಜೀವ್ ಲಕ್ಷ್ಮಣ್ ಕೆ. ಭಾರತ ವಿಮಾನ ನಿಯಂತ್ರಣ ಮತ್ತು ಅಭಿವೃದ್ಧಿ ಪ್ರಾಧಿಕಾರ ದೇಬಾಶಿಸ್ ಪಾಂಡೆ. TRAI ಭಾರತೀಯ ದೂರಸಂಪರ್ಕ ನಿಯಂತ್ರಣ ಪ್ರಾಧಿಕಾರ, ನವದೆಹಲಿ. ಇದು ಅನಿಲ್ ಕುಮಾರ್ ಲಾಹೋಟಿ.
ಭಾರತ ಸರ್ಕಾರದ ಮುಖ್ಯ ಆರ್ಥಿಕ ಸಲಹೆಗಾರರು ವಿ ಅನಂತ್ ನಾಗೇಶ್ವರನ್. ಭಾರತೀಯ ಕ್ರಿಕೆಟ್ ನಿಯಂತ್ರಣ ಮಂಡಳಿ ಅಧ್ಯಕ್ಷ ರೋಜರ್ ಬಿನ್ನಿ. BHELನ ಅಧ್ಯಕ್ಷರು ಶ್ರೀ ಕುಪ್ಪು ಸದಾಶಿವಮೂರ್ತಿ. BHEL ಬೆಲ್ನ ಅಧ್ಯಕ್ಷರು ಶ್ರೀ ಕುಪ್ಪು ಸದಾಶಿವಮೂರ್ತಿ. ರಾಷ್ಟ್ರೀಯ ಹಸಿರು ನ್ಯಾಯಾಧಿಕರಣದ ಅಧ್ಯಕ್ಷರು ನ್ಯಾಯಮೂರ್ತಿ ಪ್ರಕಾಶ್ ಶ್ರೀವಾಸ್ತವ. ಭಾರತದ ಜಿಯೋಲಾಜಿಕಲ್ ಸರ್ವೆ DG Janardhana Prasad. ಕೇಂದ್ರ ಜಾಗೃತ ದಳ ಮುಖ್ಯ ಆಯುಕ್ತರು SS Rajiv. Kaveri ಜಲ ನಿರ್ವಹಣಾ ಪ್ರಾಧಿಕಾರ ಸೌಮಿತ್ರ ಕುಮಾರ್ ಹಾಲ್ದಾರ್. ನ್ಯಾಕ್ನ ನಿರ್ದೇಶಕರು ಗಣೇಶನ್ ಕನ್ಬೀರನ್. CISFನ ಮಹಾನಿರ್ದೇಶಕರು Neena Singh. Central Board of Film Certification CBFCನ ಅಧ್ಯಕ್ಷರು ಪ್ರಸೂನ್ ಜೋಶಿಯವರು. ಇನ್ನು ಕರ್ನಾಟಕ ರಾಜ್ಯದ ಪ್ರಮುಖ ಹುದ್ದೆಗಳು: ಹೈಕೋರ್ಟ್ನ 34ನೇ ಮುಖ್ಯ ನ್ಯಾಯಾಧೀಶರು NV Anjaria ಅವರು. ಮುಖ್ಯ ಚುನಾವಣಾ ಅಧಿಕಾರಿಗಳು ಮನೋಜ್ ಕುಮಾರ್ ಮೀನಾ. 40ನೇ ರಾಜ್ಯ ಮುಖ್ಯ ಕಾರ್ಯದರ್ಶಿಗಳು ರಜನೀಶ್ ಗೋಯಲ್. ರಾಜ್ಯ ಲೋಕಾಯುಕ್ತರು BS Patil. ಉಪ ಲೋಕಾಯುಕ್ತರು KN Phanindra. ರಾಜ್ಯ ಅಡ್ವೊಕೇಟ್ ಜನರಲ್ ಶಶಿಕಿರಣ್ ಶೆಟ್ಟಿ. ರಾಜ್ಯ ಜ್ಞಾನ ಆಯೋಗದ ಮುಖ್ಯಸ್ಥರು ಕೆ ಕಸ್ತೂರಿ ರಂಗನ್. ರಾಜ್ಯ ಪೊಲೀಸ್ ಮಹಾನಿರ್ದೇಶಕರು ಅಲೋಕ್ ಮೋಹನ್. ಬೆಂಗಳೂರು ಪೊಲೀಸ್ ಆಯುಕ್ತರು ಬಿ ದಯಾನಂದ್. ರಾಜ್ಯ ಮಕ್ಕಳ ಆಯೋಗದ ಅಧ್ಯಕ್ಷರು ಕೆ ನಾಗಣ್ಣಗೌಡ. ಕರ್ನಾಟಕ ರಾಜ್ಯ ಪರಿವರ್ತನಾ ಸಂಸ್ಥೆ ಉಪಾಧ್ಯಕ್ಷರು ರಾಜೀವ್ ಗೌಡ ME. ರಾಜ್ಯ ಚುನಾವಣಾ ಆಯುಕ್ತರು ಬಿ ಬಸವರಾಜು ಅವರು. ರಾಜ್ಯ ಗ್ರಾಹಕರ ಆಯೋಗದ ಮುಖ್ಯಸ್ಥರು ಉಲ್ವಾಡಿ ಜಿ ರಮೇಶ್ ಅವರು. ಕನ್ನಡ ಅಭಿವೃದ್ಧಿ ಪ್ರಾಧಿಕಾರದ ಅಧ್ಯಕ್ಷರು ಡಾಕ್ಟರ್ ಪುರುಷೋತ್ತಮ್ ಬಿಳಿಮಲೆ. ಕನ್ನಡ ಸಾಹಿತ್ಯ ಪರಿಷತ್ತಿನ 26ನೇ ಅಧ್ಯಕ್ಷರು ಡಾಕ್ಟರ್ ಮಹೇಶ್ ಜೋಶಿ. ಭಾರತೀಯ ವಿಜ್ಞಾನ ಸಂಸ್ಥೆಯ ನಿರ್ದೇಶಕರು ಗೋವಿಂದನ್ ರಂಗರಾಜನ್. ಕೇಂದ್ರೀಯ ಆಹಾರ ತಂತ್ರಜ್ಞಾನ ಮತ್ತು ಸಂಶೋಧನಾ ಸಂಸ್ಥೆಯ ನಿರ್ದೇಶಕರು Sridevi Annapurna Singh. HLC Hindustan Aeronautic Limited ಇದರ ಕೇಂದ್ರ ಕಚೇರಿ ಬೆಂಗಳೂರಿನಲ್ಲಿದೆ. ಇದರ ಅಧ್ಯಕ್ಷರು ಅನಂತ ಕೃಷ್ಣ ಅವರು. BELನ ಮುಖ್ಯಸ್ಥರು ಭಾನುಪ್ರಕಾಶ್ ಎಸ್ ಅವರು.
ಭಾರತದ ಅರ್ತ್ ಮೂವರ್ಸ್ ಲಿಮಿಟೆಡ್ ಬೆಮೆಲ್ನ ಬೆಂಗಳೂರಿನಲ್ಲಿದೆ. ಇದರ ಅಧ್ಯಕ್ಷರು ಅಮಿತ್ ಬ್ಯಾನರ್ಜಿ. ಕರ್ನಾಟಕ ರಾಜ್ಯ ಮಾನವ ಹಕ್ಕುಗಳ ಆಯೋಗದ ಅಧ್ಯಕ್ಷರು ಟಿ ಶ್ಯಾಮ್ ಭಟ್. ರಾಜ್ಯ ಕಾನೂನು ಆಯೋಗದ ಅಧ್ಯಕ್ಷರು ಎಸ್.ಆರ್. ಬನ್ನೂರ್ ಮಠ್. ರಾಜ್ಯ ಮಹಿಳಾ ಆಯೋಗದ ಅಧ್ಯಕ್ಷರು ಡಾಕ್ಟರ್ ನಾಗಲಕ್ಷ್ಮಿ ಚೌಧರಿ. ರಾಜ್ಯ ಮಾಹಿತಿ ಆಯೋಗದ ಮುಖ್ಯ ಆಯುಕ್ತರು ಎನ್.ಸಿ. ಶ್ರೀನಿವಾಸ್. ಐದನೇ ರಾಜ್ಯ ಹಣಕಾಸು ಆಯೋಗದ ಆಯುಕ್ತರು 2024 ಸಿ. ನಾರಾಯಣಸ್ವಾಮಿ. ಕರ್ನಾಟಕ ರಾಜ್ಯದ ಪ್ರಮುಖ ಹುದ್ದೆಗಳು. ಕರ್ನಾಟಕದ ರಾಜ್ಯಪಾಲರು ತಾವರ್ಚಂದ್ ಗೆಹ್ಲೋಟ್. ಕರ್ನಾಟಕದ ಮುಖ್ಯಮಂತ್ರಿಗಳು ಸಿದ್ದರಾಮಯ್ಯ. ವಿಧಾನಸಭಾ ಸಭಾಧ್ಯಕ್ಷರು UT Khader. ವಿಧಾನಸಭಾ ಉಪಾಧ್ಯಕ್ಷರು ರುದ್ರಪ್ಪ ಎಂ ಲಮಾಣಿ. ವಿಧಾನ ಪರಿಷತ್ನ ಸಭಾಪತಿಗಳು ಬಸವರಾಜ್ ಹೊರಟ್ಟಿ. ವಿಧಾನ ಪರಿಷತ್ನ ಉಪಸಭಾಪತಿ MK Pranesh ಅವರು. ವಿಧಾನಸಭಾದ ಪ್ರತಿಪಕ್ಷದ ನಾಯಕ ಆರ್ ಅಶೋಕ್ ಅವರು. ಇನ್ನು ಪ್ರಮುಖ ಖಾತೆಗಳು. ಕರ್ನಾಟಕದ ಮುಖ್ಯಮಂತ್ರಿ ಸಿದ್ದರಾಮಯ್ಯನವರ ಅಡಿಯಲ್ಲಿ ಹಣಕಾಸು, ಸಿಬ್ಬಂದಿ ಮತ್ತು ಆಡಳಿತ ಸುಧಾರಣೆ, ಸಚಿವ ಸಂಪುಟ ವ್ಯವಹಾರಗಳು, ಗುಪ್ತಚರ, ವಾರ್ತಾ, ಸಾರ್ವಜನಿಕ ಸಂಪರ್ಕ, ಮಾಹಿತಿ ತಂತ್ರಜ್ಞಾನ ಮತ್ತು ಜೈವಿಕ ತಂತ್ರಜ್ಞಾನ, ಮೂಲಸೌಕರ್ಯಗಳ ಅಭಿವೃದ್ಧಿ ಇಲಾಖೆ ಹಾಗೂ ಹಂಚಿಕೆಯಾದ ಖಾತೆಗಳು ಕೂಡ ಮುಖ್ಯಮಂತ್ರಿಯವರ ಅಡಿಯಲ್ಲಿ ಇರುತ್ತವೆ. DK Shivakumar ಅವರ ಇಲಾಖೆ ಉಪಮುಖ್ಯಮಂತ್ರಿಗಳು ಇವರು ಆಗಿದ್ದು, ಬೃಹತ್ ಮತ್ತು ಮಧ್ಯಮ ನೀರಾವರಿ ಇಲಾಖೆ, ಬೆಂಗಳೂರು ನಗರ ಅಭಿವೃದ್ಧಿ ಇಲಾಖೆ. ಡಾ ಜಿ ಪರಮೇಶ್ವರ್ ಅವರು ಗೃಹ ಇಲಾಖೆಗೆ ಸಂಬಂಧಪಟ್ಟವರು. HK Patil ಕಾನೂನು ಮತ್ತು ಸಂಸದೀಯ ವ್ಯವಹಾರಗಳ ಇಲಾಖೆ. KH Muniyappa ಆಹಾರ ಮತ್ತು ನಾಗರಿಕ ಪೂರೈಕೆ ಗ್ರಾಹಕ ವ್ಯವಹಾರ. ರಾಮಲಿಂಗಾರೆಡ್ಡಿ ಸಾರಿಗೆ ಇಲಾಖೆ, ಮುಜರಾಯಿ ಇಲಾಖೆ. MB Patil ಬೃಹತ್ ಮತ್ತು ಮಧ್ಯಮ ಕೈಗಾರಿಕೆ ಮೂಲಸೌಕರ್ಯಗಳ ಅಭಿವೃದ್ಧಿ. KJ George ಇಂಧನ ಇಲಾಖೆ ಸಂಬಂಧಪಟ್ಟವರು. ದಿನೇಶ್ ಗುಂಡೂರಾವ್ ಆರೋಗ್ಯ ಮತ್ತು ಕುಟುಂಬ ಕಲ್ಯಾಣ ಇಲಾಖೆ. ಡಾಕ್ಟರ್ HC Mahadevappa ಸಮಾಜ ಕಲ್ಯಾಣ ಇಲಾಖೆ. ಸತೀಶ್ ಜಾರಕಿಹೊಳಿ ಅವರು ಲೋಕೋಪಯೋಗಿ ಇಲಾಖೆ. ಕೃಷ್ಣ ಬೈರೇಗೌಡ ಅವರು ಕಂದಾಯ ಇಲಾಖೆ. ಪ್ರಿಯಾಂಕ್ ಖರ್ಗೆ ಅವರು ಗ್ರಾಮೀಣಾಭಿವೃದ್ಧಿ ಮತ್ತು ಪಂಚಾಯತ್ ರಾಜ್ ಇಲಾಖೆ. ಶಿವಾನಂದ ಪಾಟೀಲ್ ಅವರು ಜವಳಿ ಇಲಾಖೆ, ಕಬ್ಬು ಅಭಿವೃದ್ಧಿ ಹಾಗೂ ಸಕ್ಕರೆ ನಿರ್ದೇಶನಾಲಯ, ಕೃಷಿ ಮಾರಾಟ ಇಲಾಖೆ.
ಜಹೀರ್ ಅಹ್ಮದ್ ವಸತಿ ಇಲಾಖೆ. ಶರಣಬಸಪ್ಪ ದರ್ಶನಾಪುರ್ ಸಣ್ಣ ಕೈಗಾರಿಕೆ ಮತ್ತು ಸಾರ್ವಜನಿಕ ಉದ್ಯಮ. ಈಶ್ವರ್ ಖಂಡ್ರೆ ಅವರು ಅರಣ್ಯ ಇಲಾಖೆ, ಜೀವಶಾಸ್ತ್ರ ಮತ್ತು ಪರಿಸರ ಇಲಾಖೆ. ಎನ್ ಚಲುವರಾಯಸ್ವಾಮಿ ಕೃಷಿ ಇಲಾಖೆ. ಎಸ್ ಎಸ್ ಮಲ್ಲಿಕಾರ್ಜುನ್ ಗಣಿ ಮತ್ತು ಭೂವಿಜ್ಞಾನ ಮತ್ತು ತೋಟಗಾರಿಕೆ. ಗಣಿ ಮತ್ತು ಭೂವಿಜ್ಞಾನ ತೋಟಗಾರಿಕೆ. ರಹೀಂ ಖಾನ್ ಪೌರಾಡಳಿತ ಇಲಾಖೆ ಹಾಗೂ ಹಜ್. ಸಂತೋಷ್ ಎಸ್ ಲಾಡ್ ಅವರು ಕಾರ್ಮಿಕ ಇಲಾಖೆ. ಡಾಕ್ಟರ್ ಶರಣಪ್ರಕಾಶ್ ರುದ್ರಪ್ಪ ಪಾಟೀಲ್ ವೈದ್ಯಕೀಯ ಶಿಕ್ಷಣ ಕೌಶಲ್ಯ ಅಭಿವೃದ್ಧಿ. ತಿಮ್ಮಾಪುರ ರಾಮಪ್ಪ ಬಾಳಪ್ಪ ಅವರು ಅಬಕಾರಿ ಇಲಾಖೆ. ಕೆ ವೆಂಕಟೇಶ್ ಪಶುಸಂಗೋಪನಾ ಇಲಾಖೆ ಮತ್ತು ರೇಷ್ಮೆ ಇಲಾಖೆ. ತಂಗಡಗಿ ಶಿವರಾಜ್ ಸಂಗಪ್ಪ ಹಿಂದುಳಿದ ವರ್ಗಗಳ ಕಲ್ಯಾಣ, ಕನ್ನಡ ಮತ್ತು ಸಂಸ್ಕೃತಿ. ಡಿ ಸುಧಾಕರ್ ಯೋಜನಾ ಕಾರ್ಯಕ್ರಮ ಸಂಯೋಜನೆ ಮತ್ತು ಸಾಂಖ್ಯಿಕ. ಕೆಎನ್ ರಾಜಣ್ಣ ಸಹಕಾರಿ ಇಲಾಖೆ. ಸುರೇಶ್ ಬಿಎಸ್ ನಗರಾಭಿವೃದ್ಧಿ ಇಲಾಖೆ ಮತ್ತು ನಗರ ಯೋಜನೆ. ಲಕ್ಷ್ಮೀ ಆರ್ ಹೆಬ್ಬಾಳ್ಕರ್ ಮಹಿಳಾ ಮತ್ತು ಮಕ್ಕಳ ಅಭಿವೃದ್ಧಿ, ವಿಕಲಚೇತನ ಹಾಗೂ ಹಿರಿಯ ನಾಗರಿಕ ಸಬಲೀಕರಣ ಇಲಾಖೆ. ಮಂಕಾಳ ವೈದ್ಯ ಮೀನುಗಾರಿಕೆ, ಬಂದರು, ಒಳನಾಡು ಜಲಸಾರಿಗೆ. ಮಧು ಬಂಗಾರಪ್ಪ ಪ್ರಾಥಮಿಕ ಮತ್ತು ಮಾಧ್ಯಮಿಕ ಶಿಕ್ಷಣ. ಡಾಕ್ಟರ್ MC Sudhakar ಉನ್ನತ ಶಿಕ್ಷಣ ಇಲಾಖೆ. NS Bhusnur ಸಣ್ಣ ನೀರಾವರಿ, ವಿಜ್ಞಾನ ಮತ್ತು ತಂತ್ರಜ್ಞಾನ. ಇದಿಷ್ಟು ರಾಜ್ಯ ಮತ್ತು ರಾಷ್ಟ್ರಮಟ್ಟದ ಪ್ರಮುಖ ಇಲಾಖೆ ಮತ್ತು ಹುದ್ದೆಗಳು ವಿವರ ಆಗಿತ್ತು. ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ ಹಾಗೂ ಸಬ್ಸ್ಕ್ರೈಬ್ ಮಾಡಿ. Thank you.